ಇವರು ಬೊಮ್ಮಾಯಿಯವರು ಮೋದಿ ರೀತಿ ಸಿದ್ದು ತೆರಿಗೆ ಇಳಿಸ್ತಾರ ಅಂತ ಇವರೊಂದು ಪ್ರಶ್ನೆ ಹಾಕ್ತಾರೆ. ನಿಮಗೆ ನಾಚಿಕೆ ಆಗಲ್ಲ, ಆಗೋದಿಲ್ವ ಅಂತ ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. 8 ವರ್ಷ ಕಾಲ ದೇಶದ ಜನರನ್ನು ನೀವು GST ಹಾಕಿ ನರಳಿ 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 ಅವ್ರ ಜೀವನ ನಡೆಸೋ ರೀತಿ ನೀವು ಮಾಡಿದರು. ಈ ವರ್ಷದಲ್ಲಿ 23-24ರ ಅವಧಿನಲ್ಲಿ ಗರಿಷ್ಠ ಮಟ್ಟದ GST ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಹೋಗಿದೆ. 1,60,000 ಕೋಟಿ ಆಗಿದೆ. ಈಗ ಮೋದಿಯವರು, BJP ಪಕ್ಷ ಕೇಂದ್ರ ಸರ್ಕಾರದಲ್ಲಿ GST ಇಳಿಸಿದ್ದೀವಿ ಅಂತೇಳಿ ಸಂತೋಷ ಪಡ್ತಾ ಇದ್ದಾರೆ. ಸಂತೋಷ ಆಮೇಲೆ ಕಡಿಮೆ ಆಗಿದ್ದು ಸಂತೋಷನೇ. ಆಮೇಲೆ ಈ GST ಇಳಿಸಿದ್ದಕ್ಕೆ BJPಯಿಂದ GST ಉಳಿತಾಯ ಸಂಭ್ರಮ. ಇದರಲ್ಲಿ ಇವರು ಇದ್ದಾರೆ, ಯಾರು ನಮ್ಮ ಅಧ್ಯಕ್ಷರು ವಿಜಯೇಂದ್ರ ಅವರು ಇದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಪ್ರಧಾನಿ ಪರ ಘೋಷಣೆ ಕೂಗಿದ BJP ನಾಯಕರು. GST ಇಳಿಕೆ ಸಿಹಿ ಹಂಚಿದ ರಾಮಮೂರ್ತಿ, ಇವರು ಜಿಲ್ಲಾಧ್ಯಕ್ಷರು, ಬೆಂಗಳೂರು ದಕ್ಷಿಣ ಜಿಲ್ಲೆಯ BJP ಜಿಲ್ಲಾಧ್ಯಕ್ಷರು. ಆಮೇಲೆ GST ಇಳಿಕೆ ದಸರಾ ಗಿಫ್ಟ್ ಕೃಷ್ಣಪ್ಪ, ಪ್ರಧಾನಿ ಮೋದಿ ಹೆಸರಲ್ಲಿ ಪೂಜೆ, ಅನ್ನಪ್ರಸಾದ, ಸಿಹಿ ವಿತರಣೆ. ಆಮೇಲೆ ಇವರು ಬೊಮ್ಮಾಯಿಯವರು ಮೋದಿ ರೀತಿ ಸಿದ್ದು ತೆರಿಗೆ ಇಳಿಸ್ತಾರ ಅಂತ ಇವರೊಂದು ಪ್ರಶ್ನೆ ಹಾಕ್ತಾರೆ. ನಾನು ಈ BJP ನಾಯಕರಿಗೆ ನಿಮಗೆ ನಾಚಿಕೆ ಆಗಲ್ಲ, ಆಗೋದಿಲ್ವ ಅಂತ ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ಈಗ ಮೋದಿಯವರು GST ಇಳಿಸಿದ್ದಕ್ಕೆ ಸಂತೋಷ ಪಡ್ತಾ ಇದ್ದೀರಾ, ಸಿಹಿ ಹಂಚ್ತಾ ಇದ್ದೀರಾ, ಅನ್ನದಾಸೋಹ ಮಾಡ್ತಾ ಇದ್ದೀರಾ, ಪಟಾಕಿ ಹೊಡಿತಾ ಇದ್ದೀರಾ. ಆಮೇಲೆ ಕಮ್ಮಿ ಮಾಡಿದ್ದಕ್ಕೆ ನಮಗೂ ಕೂಡ ಸಂತೋಷ ಆಗಿದೆ. ಆದರೆ ಇದುವರೆಗೂ ಕೂಡ 17ರಿಂದ 25 ಅಂದರೆ 8 ವರ್ಷಗಳ ಕಾಲ ನೀವು ಜನರನ್ನು ಈಗ ಇಳಿಸಿದ್ದಕ್ಕೆ ಸಂತೋಷ ಆಯಿತು, ಇದುವರೆಗೂ ಜಾಸ್ತಿ ಇತ್ತಲ್ಲ, ಅದ್ರ ಬಗ್ಗೆ ಯಾಕೆ ನೀವು ಮಾತಾಡೋದಿಲ್ಲ? 8 ವರ್ಷ ಕಾಲ ದೇಶದ ಜನರನ್ನು ನೀವು GST ಹಾಕಿ ನರಳಿ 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 ಅವ್ರ ಜೀವನ ನಡೆಸೋ ರೀತಿ ನೀವು ಮಾಡಿದರು. ಈಗ ನೀವು 8 ವರ್ಷ ಹೆಚ್ಚು GST ಹಾಕಿದ್ದಕ್ಕೆ ಮೋದಿಯವರ ಆದಿಯಾಗಿ BJP ಎಲ್ಲ ದೇಶದ ಎಲ್ಲ BJP ಮುಖಂಡರು ಇವತ್ತು ಯಾರ್ಯಾರು GST ಇಳಿಸಿದ್ದಕ್ಕೆ ಸಂತೋಷ ಪಡ್ತಾ ಇದ್ದಾರಾ, ನೀವು 8 ವರ್ಷಗಳ ಕಾಲ GST ಜಾಸ್ತಿ ಹಾಕಿದ್ದಕ್ಕೆ ದೇಶದ ಜನರನ್ನು ಕ್ಷಮಾಪಣೆ ಕೇಳ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ. ರಾಜ್ಯದಿಂದ 4.5 ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ GST ಮುಖಾಂತರ ಹೋಗುತ್ತೆ. ಅದರಲ್ಲಿ ಬಹುತೇಕ ಬೆಂಗಳೂರಿನ ಪಾಲು ಜಾಸ್ತಿ ಇರುತ್ತೆ. ಆಮೇಲೆ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಿದ್ದು 1 ರೂಪಾಯಲ್ಲಿ 13 ಪೈಸೆ ಮಾತ್ರ.
ಈಗ Gst ಇಳಿಸಿದ್ರಿಂದ ಜನಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಯಿತು. ಆದರೆ ರಾಜ್ಯ ಸರ್ಕಾರದಿಂದ Gst ಈಗ 1.25 ಲಕ್ಷ ಕೋಟಿ ಕಡಿಮೆ ಆಗುತ್ತೆ ಕೇಂದ್ರ ಸರ್ಕಾರಕ್ಕೆ. ಅಂದರೆ ಅವ್ರಿಗೆ ನಮಗೇನು 13% 100ಕ್ಕೆ 13 ಪೈಸೆ ಕೊಡ್ತಾಯಿದ್ರಲ್ಲ, ಅದಿನ್ನೂ ನಮಗಿನ್ನೂ ಕಡಿಮೆ ಆಗುತ್ತೆ. ಅದು 1 ರೂಪಾಯಿಗೆ 13 ಪೈಸೆ ಇದ್ದಿದ್ದು 9 ಪೈಸೆಗೆ ಬರ್ಬೋದು ಈಗ. ಅಂದರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ಅನುದಾನದಲ್ಲಿ ನಮಗಿನ್ನೂ ಕಡಿತ ಆಗುತ್ತೆ. ನಮ್ಮೇ ಅಲ್ಲ, ನಮ್ಮ ದಕ್ಷಿಣ ಭಾರತದ ರಾಜ್ಯಗಳು ಹೆಚ್ಚು ತೆರಿಗೆ ಕೊಡುವಂಥದ್ದು ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ. ಅದೇ ಉತ್ತರ ಭಾರತದ ರಾಜ್ಯಗಳಲ್ಲಿ ಹೆಚ್ಚು Gst ಬರೋದಿಲ್ಲ. ಆದರೆ ಅನುದಾನ ಅವ್ರಿಗೆ ಜಾಸ್ತಿ ಕೊಡ್ತಾರೆ, Gst ಪಾಲು ಅವ್ರಿಗೆ ಜಾಸ್ತಿ ಕೊಡ್ತಾರೆ, ಹಿಂದುಳಿದ ರಾಜ್ಯಗಳು ಅಂತ ಕೊಡ್ತಾರೆ. ಕೊಡಲಿ, ಅದೇನು ತಪ್ಪಲ್ಲ. ಆದರೆ ನಮ್ಮ ಹತ್ರ 4.5 ಲಕ್ಷ ಕೋಟಿ Gst ತಗೊಂಡು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 1 ರೂಪಾಯಿಗೆ 13 ಪೈಸೆ. ಈಗ Gst ಇಳಿಕೆಯಿಂದ ಇನ್ನೂ ನಮಗೆ ಕಡಿಮೆ ಆಗುತ್ತೆ. ಅದನ್ನು ಕೇಂದ್ರ ಸರ್ಕಾರ ನಮಗೇನು Gst ಕೊಡ್ತಾಯಿದ್ರು ಅದನ್ನು ಕಡಿಮೆ ಮಾಡದೆ ಅವ್ರು ಏನು ಹೆಚ್ಚುವರಿಯಾಗಿ ಇಟ್ಕೊಳ್ತಾ ಇದ್ರಲ್ಲ ಅದರಲ್ಲಿ ಅವ್ರನ್ನ ಅದನ್ನು ಬರ್ಸ್ಕೋಬೇಕು. ಈ BJP ನಾಯಕರಿಗೆ ನಾಚಿಕೆನೇ ಅನ್ನೋದೇ ಇಲ್ಲ. ಈಗ ಇಳಿಸಿದ್ದಕ್ಕೆ ಸಂತೋಷ ಪಡ್ತಾರೆ. ಇಳಿಸಿದ್ದಕ್ಕೆ ಸಂತೋಷ ಪಟ್ಟರೆ ಇದುವರೆಗೂ ಕೂಡ ಅದರ ಅರ್ಥ ಏನು? ಜಾಸ್ತಿ ಇತ್ತು ಅಂತ. ಜಾಸ್ತಿ ಇದ್ದಾಗ ಯಾಕೆ ಮಾತಾಡಲಿಲ್ಲ? ಒಬ್ಬರು ಬಾಯೇ ಬಿಡಲಿಲ್ಲ. 17 ಜನ ಲೋಕಸಭಾ ಸದಸ್ಯರಿದ್ದಾರೆ ನಮ್ಮ ರಾಜ್ಯದಿಂದ, BJPಯವರು, JDS ಅವರು ಸೇರಿಸಿ. ಒಂದು ದಿನ ಕೂಡ Gst ಹೆಚ್ಚಾಗಿದೆ ಅಂಥೇಳಿ 8 ವರ್ಷದಲ್ಲಿ ಪಾರ್ಲಿಮೆಂಟಲ್ಲಿ ಮಾತಾಡಲಿಲ್ಲ. ನರೇಂದ್ರ ಮೋದಿಯವರ ಮೇಲೆ ಒತ್ತಡ ತರಲಿಲ್ಲ, ವಿತ್ತ ಸಚಿವರ ಮೇಲೆ ಒತ್ತಡ ತರಲಿಲ್ಲ ಕಡಿಮೆ ಮಾಡಿ ಅಂತ. ಈಗ ಕಡಿಮೆ ಮಾಡೋದಕ್ಕೆ ಸಿಹಿ ಹಂಚಾರೆ. ಸಿಹಿ ಹಂಚಿ ಸಂತೋಷ, ನಾವು ಕೂಡ ಸಂತೋಷ ಪಡ್ತೀವಿ. ಆದರೆ 8 ವರ್ಷ ನೀವು ಜಾಸ್ತಿ ಮಾಡಿದ್ರಲ್ಲ, ಅದಕ್ಕೆ ಕ್ಷಮಾಪಣೆ ಕೇಳಬೇಕು ನೀವೆಲ್ಲ BJPಯವರು, ದೇಶದ ಜನತೆಯನ್ನು.